ತಾವೆಲ್ಲರೂ ಕೂಡ ಸು ಫ್ರಮ್ ಸೋ ಸಿನಿಮಾವನ್ನ ನೋಡಿರ್ತೀರ. ಸೊ ಇದರಲ್ಲಿ ಅದ್ಭುತವಾದಂಥ ಹೀರೋಯಿನ್ ಪಾತ್ರವನ್ನ ಮಾಡಿರ್ತಾರೆ. ಅಂದ್ರೆ Ravi Anna ನ ಒಂದು ಲಾಸ್ಟ್ಗೆ ಮದುವೆಗೆ ಒಪ್ಪಿಗೆ ಕೊಡ್ತಾರೆ, ಗ್ರೀನ್ ಸಿಗ್ನಲ್. ಸೊ ಇವರೇ ಅದು Sandhya ಅರ್ಕೆರೆ ಅಂತ. ಸೊ ನೋಡ್ತಾ ಇರ್ಬೋದು, ಆ, ಇವರ ಒಂದು ರಿಯಲ್ ಲೈಫ್ ಕ್ಷಣಗಳನ್ನ ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿದ್ದಾರೆ ಅಂತ ಅದ್ಭುತವಾಗಿ ಕೂಡ ನಡೆಸಿದ್ದಾರೆ. ಇದಕ್ಕೂ ಮುಂಚೆ ಅವರು ಬೇರೆ ಬೇರೆ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ಬಟ್ ಇವರಿಗೆ ಒಂದು ದೊಡ್ಡ ಬ್ರೇಕ್ ಸಿಕ್ಕಿದೆ ಸು ಫ್ರಮ್ ಸೋ ಸಿನಿಮಾ. ಸುಮಾರು ಒಂದು ಹನ್ನೆರಡು ಹದಿಮೂರು ದಿವಸಕ್ಕೆ ಒಳ್ಳೆ ಐವತ್ತು ಕೋಟಿ ಕಲೆಕ್ಷನ್ ಮಾಡಿದೆ. ಇನ್ನೂ ಕೂಡ ಓಡ್ತಾ ಇದೆ. ಇಪ್ಪತ್ತೈದಕ್ಕೆ ಸಖತ್ತಾಗಿ ಒಂದು ಸೆಲೆಬ್ರೇಷನ್ ಅನ್ನು ಸಹ ಮಾಡ್ತಾರೆ. ಈಗಾಗಲೇ ಎಲ್ಲಾ ಭಾಷೆಗಳಲ್ಲೂ ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ. ಕೇರಳದಲ್ಲಿಯೂ ಕೂಡ ಅಷ್ಟೇ ಹೌಸ್ಫುಲ್ ಪ್ರದರ್ಶನ, ನಮ್ಮ ಕರ್ನಾಟಕದಲ್ಲಿ, ತಮಿಳುನಾಡಿನಲ್ಲಿ, ಹೈದರಾಬಾದ್ನಲ್ಲಿ, ಹೀಗೆ ಎಲ್ಲಾ ಕಡೆ ಸಖತ್ತಾಗಿ ಓಡುತ್ತೆ. Sandhya ಅರಕೆರೆ ಅವರ ಒಂದು ಆಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿ ಮೂಡಿ ಬಂದಿದೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಸೊ ನೀವಿಲ್ಲಿ ನೋಡ್ತಿರ್ಬೋದು ಇವರ ಪತಿ ಶೋಧನ್ ಅಂತ ತುಂಬಾ ಚೆನ್ನಾಗಿರುವಂತಹ ಒಂದು ನಟ. ಇವರು ಕೂಡ ಕಿರುತೆರೆಯಲ್ಲಿ ಮತ್ತೆ ಸಿನಿಮಾಗಳಲ್ಲಿ ಕೂಡ ನಟಿಸಿದಂತವರು. ಉತ್ತಮವಾದಂತಹ ಬಾಂಧವ್ಯ ಒಡನಾಟ. ಹಲವು ವರ್ಷಗಳ ಹಿಂದೆ ಅವರು ಮದುವೆಯಾಗಿದ್ರು. ಉತ್ತಮವಾದಂತಹ ಪಾತ್ರ ಸಿಕ್ಕಂತ ಕಾರಣ ಸು ಫ್ರಮ್ ಸೋ ಸಿನಿಮಾನ ಒಪ್ಕೊಳ್ತಾರೆ. ಬೇರೆ ಬೇರೆ ಸಿನಿಮಾದಲ್ಲಿ ನಟಿಸಿದ್ರು ಕೂಡ ಈ ಒಂದು ಸಿನಿಮಾ ಇವರಿಗೆ ದೊಡ್ಡ ರೆಕಗ್ನಿಷನ್ ಸಿಕ್ತು. ಎಲ್ಲೇ ಹೋದ್ರು ಕೂಡ ಜನರು ಇವರನ್ನ ಗುರುತಿಡಿದು ಮಾತನಾಡಿಸಿದ್ದಾರೆ. ಆ ಮಟ್ಟಿಗೆ ಒಂದು ಸಿನಿಮಾ ನೇಮ್ ಮತ್ತೆ ಫೇಮ್ ತಂದು ಕೊಟ್ಟಿದೆ. ನಿಜವಾಗ್ಲೂ ಕೂಡ ಬ್ಲೆಸ್ಡ್ ಅಂತ ಹೇಳ್ಬೋದು ಇವರು.